ಹಲೋ, ನಮಸ್ಕಾರ, ಶುಭ ಸಾಯಂಕಾಲ ಸ್ನೇಹಿತರೆ. ನಾನು ಸತೀಶ್ ಬೇಲೂರು, ಹಾಸನ ಜಿಲ್ಲೆ, ಕರ್ನಾಟಕ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ ಹಾಡು ಹಾಡ್ತೀನಿ. ಚೆಲುವ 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 ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಮನದ ಬನದ ಸುಮದಲ್ಲಿ ಚೈತ್ರ ತಾಳ ಚೈತ್ರ ಮೇಳ, ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ. ಕಣ್ಣ ಸನ್ನೆಯಲ್ಲೇ ಇಂದ್ರಲೋಕ ದೊರೆತಾಗ, ಬೆರಳಿನಾಜ್ಞೆಯಲ್ಲಿ ಸ್ವರ್ಗಲೋಕ ತೆರೆದಾಗ, ಏನ ಹೇಳಲಿ ಈಗನ ಮಾತು ಬಾರದಿದೆ, ಏನ ಮಾಡಲಿ ಈಗನ ಜೀವ ಜಾರುತ್ತಿದೆ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರು ನನ್ನ ರಾಮ. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಉರಿಯೋ ಸೂರ್ಯ ತಂಪಾಗಿ ಕೈಗೆ ಬಂದ, ಹರಿಯೋ ನದಿಯು ಕಡಲಾಯ್ತು ಪ್ರೇಮದಿಂದ. ಮೊದಲ ನೋಟದಲ್ಲೇ ಪೂರ್ವ ಪುಣ್ಯ ಸುಳಿದಾಗ, ಮೊದಲ ಸ್ಪರ್ಶದಲ್ಲೇ ಪೂರ್ವಜನ್ಮ ಸೆಳೆದಾಗ, ಏನ ನೋಡಲಿ ಈಗನ ಲೋಕ ಕಾಣದಿದೆ, ಏನ ನೀಡಲಿ ಈಗನ ಆಸೆ ಕಾಡುತ್ತಿದೆ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲೇ ತೇಲಾಡಿದೆ, ಬಾರೋ ನನ್ನ ರಾಮ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ನನ್ನ ಚಾನಲ್ ಹೆಸರು Plebeian Satish ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಎಲ್ಲ ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.